ಹನ್ನೊಂದು ನಲ್ವತ್ತ್ಮೂರು ನೈಟು.
ಹೌದಾ? ಹನ್ನೊಂದು ನಲವತ್ತ್ಮೂರು. ಈ ಒಂದು ನಡು ರಾತ್ರಿಯಲ್ಲಿ ಯಾವುದಿದು ಜಾಗ? ಏನೋ ಒಂಥರ ವ್ಯಾಪಾರ ಹೇಳಿ.
ಇದು ಬಿಜಾಪುರ. ತುಂಬ ಲಾಂಗ್ ಬಂದಿದ್ದೀವಿ.
ಹಾಂ, ವಿಚಾರ.
ಅದೇ ಇಲ್ಲಿ ಹಾಂ ಇಲ್ಲಿ ಒಂದು ಮನೆದೊಂದು ಸ್ವಲ್ಪ ಕ್ಲಿಯರ್ ಮಾಡೋದಿತ್ತಲ್ಲ, ಅದೆಲ್ಲ ಆದಮೇಲೆ ಕೆಲವು ಏನು ಹೇಳ್ತೀವಿ ನೆಗೆಟಿವ್ಗಳು, ಭೂತ ಪ್ರೇತಗಳು ಅಂತ ಹೇಳ್ತೀವಲ್ಲ, ಇವೆಲ್ಲ ಕ್ಲಿಯರ್ ಆದಮೇಲೆ ಲಾಸ್ಟಿಗೆ ಏನಾಗ್ತದೆ, ಹೊಗೆ ಕೊಡ್ತೀವಿ ಧೂಪ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕೆಲವೆಲ್ಲ ಪುಡಿಗಳು, ಗಿಡಮೂಲಿಕೆಗಳದ್ದು ಮತ್ತು ಬೇರೆ ಬೇರೆ ಎಲ್ಲ ಅದಕ್ಕೆ ಐಟಮ್ ಹಾಕ್ಬಿಟ್ಟು ನೂರೆಂಟು ಐಟಮ್ ಹಾಕ್ತೀವಲ್ಲ, ಅದೆಲ್ಲ ಹಾಕ್ಬಿಟ್ಟು ಕ್ಲಿಯರ್ ಮಾಡಿ ಲಾಸ್ಟಿಗೆ ಬೆಂಕಿ ಕೆಂಡ ಮೇಲೆ ಮಾ ಕೆಂಡ, ಆ ಕೆಂಡದ ಮೇಲೆ ಇವೆಲ್ಲ ಹಾಕ್ಬಿಟ್ರೆ ಇವಾಗ ನಾವೇನು ನೆಗೆಟಿವ್ ರಿಮೂವ್ ಮಾಡಿರ್ತೀವಲ್ಲ, ಈ ಎಲ್ಲ ರಿಮೂವ್ ಆದಮೇಲೆ ಇದು ಹಾಕಷ್ಟೊತ್ತಿಗೆ ಇದ್ರ ಹೊಗೆ ಎಲ್ಲೆಲ್ಲಿ ಹೋತೈತೆ ನೋಡಿರಿ, ಅಷ್ಟೂ ಕ್ಲಿಯರ್ ಆಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಈ ಭೂತ ಪ್ರೇತಗಳು ಮತ್ತು ಈ ನೆಗೆಟಿವ್ಗಳು ಏನಿರ ಅದರಲ್ಲಿ ನೂರೆಂಟು ಗಿಡಮೂಲಿಕೆ ಇರ್ತೈತೆ.
ಹ್ಞೂ ಹ್ಞೂ ಏನೆಲ್ಲ ಮೂಲಿಕೆ ಏನೆಲ್ಲ ಇರುತ್ತೆ ಅದರಲ್ಲಿ? ಹ್ಞೂ
ಬೇರೆ ಬೇರೆ ಎಲ್ಲ ಐಟಮ್ ಹಾಕಿರ್ತೀವಿ, ಅವೆಲ್ಲ ಸಸ್ಪೆನ್ಸ್ ಇವು ಹೇಳಂಗಿಲ್ಲ ಇವು.
ಓಕೆ.
ಅದ್ರ ಈ ಥರ ಹಾಕ್ಬಿಟ್ಟು ಈ ಥರ ಮಾಡಿದ್ರೆ ಆ ಹೊಗೆ ಎಲ್ಲೆಲ್ಲಿ ಹೋಗ್ತಾ ಇರ್ತದೆ ಎಲ್ಲ ಬಿಟ್ಟು ಹೋಗ್ತಾ ಇರ್ಬೇಕು, ಅವು ಜಾಗ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ತವೆ ಅವು.
ಹ್ಞೂ
ಅದಕ್ಕೋಸ್ಕರ ಲಾಸ್ಟಿಗೆ ಹಾಕಿ ಹಾಕ್ತೀವಿ.
ಓಕೆ.
ಹ್ಞೂ
ಬಟ್ ಒಳಗಡೆ ಅದು ಕ್ವಾಟ್ರಸ್ ಇರೋದ್ರಿಂದ ಅವ್ರದ್ದು ವಿಡಿಯೋ ಬೇಡ ಅಂತೇಳಿ, ಸೊ ಎಂಪ್ಲಾಯಿ ಇರೋದ್ರಿಂದ ಬೇಡ ಅಂತ ಹೇಳಿದರು.
ಹ್ಞೂ ಹೌದು ಹೌದು, ಗೌರ್ಮೆಂಟ್ ಎಂಪ್ಲಾಯಲ್ಲಿ
ಅವ್ರದ್ದು ಅವ್ರದ್ದು ಅಡ್ರೆಸ್ಸು ಮತ್ತು ಅವ್ರ ಡೀಟೇಲ್ ಬೇಡ ಅಂತ.
ಹೇಳಿದ್ದೀವಲ್ಲ, ಬಿಜಾಪುರ ಸಾಕು, ಬಿಜಾಪುರನೇ ಸಾಕು.
ಸಾಕು. ಹಾಂ.
ಹೌದು.
ಸೊ ಈಗ ಈ ಒಂದು ಕ್ವಾಟ್ರಸ್ ಬಗ್ಗೆ, ಸೊ ಯಾವ ಥರ ಇದು, ಇಲ್ಲೊಂದು ಮನೆ ಇದೆ, ಸೊ ಅದು ಕಾಣಿಸ್ತಾ ಇಲ್ಲ.
ಹ್ಞೂ ನೈಟ್.
ಸೊ ಓಕೆ, ಅದು ಖಾಲಿ, ಯಾರೂ ಇಲ್ಲ. ಆಲ್ಮೋಸ್ಟ್ ಏರಿಯಾದಲ್ಲಿ ಏನೋ ಒಂದೆರಡು ಬೀದಿ ಲೈಟ್ ಲೈಟ್ಗಳಿದ್ದಾವೆ, ಬಟ್ ಯಾರೂ ವಾಸ ಇಲ್ಲ ಈ ಏರಿಯಾ ಫುಲ್ ಎಲ್ಲ ಖಾಲಿ ಖಾಲಿ ಮನೆಗಳು.
ಹ್ಞೂ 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 ಬನ್ನಿ ತೋರ್ಸೋಣ, ಮಾತಾಡ್ಬಿಡ್ತೀನಿ. ಹ್ಞೂ ಖಾಲಿ ಖಾಲಿ ಅಂದರೆ ಎಲ್ಲ ಇಲ್ಲಿ ಹಾಳು ಮಂಟಪಗಳಾಗಿ ಬಿದ್ದೋಗ್ಯಾವ ಇಲ್ಲಿ.
ಹ್ಞೂ
ಯಾಕಂತಂದರೆ
ಹ್ಞೂ ನೋಡಿ, ಇದು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಮನೆ, ಎಷ್ಟು ಚೆನ್ನಾಗಿ ಕಟ್ಟಿ ಡಿ ತುಂಬ ಚೆನ್ನಾಗಿದೆ ಮನೆ ಇದು.
ಹ್ಞೂ ನೋಡಿ ಇಲ್ಲೆಲ್ಲ ಖಾಲಿ ಖಾಲಿ. ಹ್ಞೂ ಹೌದು
ಬಟ್ ಒಂದು ಲೈಟು ಕೂಡ ಈ ಸಂಜೆ ಉರಿತಾ ಇಲ್ಲ ಇಷ್ಟೊತ್ತಿನಲ್ಲಿ. ಅಂದರೆ ಮನೆ ಯಾರೂ ಇಲ್ಲ ಇಲ್ಲಿ, ಖಾಲಿ, ಸುಮಾರು ಮನೆಗಳು ಖಾಲಿ.
ಹೌದು. ಹ್ಞೂ ನೋಡಿ ಇವು ಖಾಲಿ ಎಲ್ಲ, ಇವು ಭೂತ ಬಂಗಲೆಗಳು ಬಿದ್ದೋದಂಗೆ ಬಿದ್ದೋಗ್ಯಾವ ನೋಡಿ, ವೇಸ್ಟು.
ತುಂಬ ಇಲ್ಲಿ ಲೈಟ್ಸ್ ಇಲ್ಲ, ಹಂಗೆ ಕಾಣಿಸ್ತಾ ಇಲ್ಲ ನಮ್ಮ ವೀಕ್ಷಕರಿಗೆ. ಬಟ್ ಮನೆ ಇದೆ ಇಲ್ಲಿ.
ಹೌದು ನೋಡಿ ಇಲ್ಲಿ ನೋಡಿ, ಹ್ಞೂ
ಇಲ್ಲಿ ಒಂದು ಮಾತ್ರ ನಾವು ಬಂದಿರೋ ಮನೆ, ಒಂದೇ ಒಂದು ಮನೆ ಲೈಟ್ ಈ ಏರಿಯಾ.
ಇಲ್ಲಿ ನೋಡಿ, ಇಲ್ಲಿ
ಹ್ಞೂ ಆಲ್ಮೋಸ್ಟ್ ಎಲ್ಲ ಚೆನ್ನಾಗೇ ಕಟ್ಟಿರ್ತಾರೆ.
ಅಲ್ಲ, ಇವೆಲ್ಲ ವೇಸ್ಟ್ ಇವು.
ಸರಿ, ಇಲ್ಲಿಂದನೇ ಬನ್ನಿ ಬನ್ನಿ ಇಲ್ಲಿಂದ ಲೈಟ್ ಸಿಗಲ್ಲ ಅಲ್ಲಿ ಹೋದರೆ.
ಹಾಂ, ಅಲ್ಲ ಇರಲಿ, ನೈಟು ನೀಟಾಗಿರ್ತದೆ.
ನಮಗೆ ಕತ್ಲಲ್ಲಿ ನಮ್ಮ ವೀಕ್ಷಕರಿಗೆ ಏನು ಕಾಣಲ್ಲ.
ಹೌದಾ?
ಈ ಲೈಟ್, ಬೀದಿ ಲೈಟ್ ಪಕ್ಕದಲ್ಲಿ ನಿಂತರೆ ಕಾಣಿಸ್ತೀರಿ.
ಹ್ಞೂ
ಆಲ್ಮೋಸ್ಟ್ ನೋಡಿ, ಅದೊಂದು ಖಾಲಿ ಮನೆ. ಎಲ್ಲ ಸುಮಾರು ಎಷ್ಟು ಮನೆ ಇರ್ಬೋದು ಇಲ್ಲಿ?
ಸುಮಾರು ಇದಾವೆ, ಒಂದು ನೂರು ಮನೆಗೆ ಮೇಲೆ ಇದಾವೆ, ಎಲ್ಲ ಕಾಲಿಗೆ ಬಿದ್ದಾವೆ ಈಗ.
ಸುಮಾರು ಏರಿಯಾ ಇದು.
ಹೌದು ಹೌದು.
ಎಂಟು ಜನ ಅಷ್ಟೇ.
ಎಂಟೇ ಜನ ಇಲ್ಲಿರೋದು ಇಷ್ಟು ದೊಡ್ಡ ಕ್ವಾರ್ಟರ್ಸಲ್ಲಿ. ಈ ಇದು ಏನಕ್ಕೆ ಈ ಥರ ಆಗೈತೆ ಅನ್ನೋದ್ರ ಬಗ್ಗೆ ನೀವು ಹೇಳ್ತೀನಿ ನಮ್ಮ ವೀಕ್ಷಕರಿಗಂದರೆ.
ಅಂದರೆ ಈ ಹಾಳು ಮಂಟಪಗಳು ಬಿದ್ದಂಗೆ ವೇಸ್ಟ್ ನೋಡಿ, ಅಷ್ಟು ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ.
ಯಾಕೆ ಹಿಂಗಾಗೈತೆ? ಹೌದು.
ಇಲ್ಲಿ ಏನು ಹೇಳ್ತದೆ ಅಂತಂದರೆ ವಾಸ್ತು ಪ್ರಕಾರನೂ ಇರಲ್ಲ ಒಂದು. ಇವಾಗ ನಾವು ಕೆಲವು ಸುಮಾರು ಕಡೆ ನೋಡಿದ್ದೀವಿ, ಈಗ ನಾವು ನೀವು ಸುಮಾರು ಓಡಾಡಿದ್ದೀವಿ, ವಾಸ್ತು ಹೆಚ್ಚು ಕಮ್ಮಿ ಆಗಿರ್ತದೆ. ಆಮೇಲೆ ಇಲ್ಲಿ ನೀ ಆ ವಾಸ್ತು ಯಾವಾಗ ಹೆಚ್ಚು ಕಡಿಮೆ ಆಗಿರ್ತದೋ ಬಂದವ್ರಿಗೆ ಇಲ್ಲಿ ಏನಂತ ಒಂದು ಸ್ವಲ್ಪ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಚೆನ್ನಾಗಿರ್ತದೆ. ಮೂರು ತಿಂಗಳು ನಾಲ್ಕು ತಿಂಗಳು ಚೆನ್ನಾಗಿದ್ದಾಗ ನೀಟಾಗಿ ಏನಾಗ್ತಾ ಇರ್ತದೆ, ಸ್ವಲ್ಪ ಅವ್ರಿಗೆ ಏನೋ ಫಸ್ಟಾಗಿ ಬಂದಿರ್ತೀವಲ್ಲ ಒಂಥರ ಹುಮ್ಮಸ್ಸು, ಪರವಾಗಿಲ್ಲ ಅನಿಸ್ತಾ ಇರ್ತದೆ. ಆಮೇಲೆ ಬರ್ತಾ ಬರ್ತಾ ಏನಾಗ್ತಾ ಇರ್ತದೆ, ಆಮೇಲೆ ಇಲ್ಲಿ ಒಂದು ಮೂರು ತಿಂಗಳು ಚೆನ್ನಾಗಿ ನಡೀತಾ ಇರ್ತದೆ. ಆಮೇಲೆ ಮೂರು ತಿಂಗಳಾದಮೇಲೆ ಅವ್ರಿಗೆ ಒಂದಕ್ಕೊಂದು ಒಂದಕ್ಕೊಂದು ಸಮಸ್ಯೆಗಳು ಉದ್ಭವ ಆಗ್ತಾನೇ ಇರ್ತೈತೆ. ಯಾಕಂತಂದರೆ ಇಲ್ಲಿ ವಾಸ್ತು ನೀಟಾಗಿರಲ್ಲ. ಆಮೇಲೆ ಇಲ್ಲಿ ಯಾವುದು ಅದೇ ಹೇಳಿದ್ವಲ್ಲ, ಅಡುಗೆ ಮನೆಯಲ್ಲಿ ಅಡುಗೆ ಮನೆ ಇರೋ ಜಾಗದಲ್ಲಿ ಇವರು ಮಲಗೋ ಜಾಗ ಮಾಡ್ಕೊಂಡಿರ್ತಾರೆ. ಆಮೇಲೆ ಮಲಗೋ ಜಾಗದಲ್ಲಿ ಅಡುಗೆ ಮನೆ ಮಾಡ್ಕೊಂಡಿರ್ತಾರೆ. ಆಮೇಲೆ ಮೇನ್ ಬಂದು ಈಶಾನ್ಯ ಜಾಗದಲ್ಲೇ ಇವರು ಟಾಯ್ಲೆಟು ಬಾತ್ರೂಮ್ ಮಾಡಿರ್ತಾರೆ. ಈಗ ದಕ್ಷಿಣ ಕಡೆ ಬಾಗಿಲು ಹಾಕಿರ್ತಾರೆ. ಎಲ್ಲ ವಾಸ್ತು ಹೆಚ್ಚು ಕಮ್ಮಿ ಆಗಿರ್ತದೆ. ಆಮೇಲೆ ಅವ್ರಿಗೆ ಬಂದಾದಮೇಲೆ ದಿನದಿಂದ ದಿನಕ್ಕೆ ಆರೋಗ್ಯ ಹೆಚ್ಚು ಕಮ್ಮಿ ಆಗಿರ್ತದೆ. ಆಮೇಲೆ ಕೆಲಸನೂ ಇನ್ನು ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದವರು ಕೆಲಸದಲ್ಲಿ ಏರುಪೇರು ಆಗ್ತಾ ಇರ್ತದೆ. ಆಮೇಲೆ ಅವ್ರಿಗೆ ಗಂಡ ಹೆಂಡತಿ ಜಗಳಗಳು, ಮಕ್ಕಳುಗಳು ಹೇಳಿದ ಮಾತು ಕೇಳ್ತಾ ಇರಲ್ಲ. ದಿನದಿಂದ ದಿನಕ್ಕೆ ಆರೋಗ್ಯ ಸಮಸ್ಯೆಗಳು. ಆಮೇಲೆ ಆಸ್ಪತ್ರೆಗೆ ತೋರಿಸಿದ್ರೆ ಏನಾಗ್ತಾ ಇರ್ತದೆ, ಎಲ್ಲ ನಾರ್ಮಲ್ ನಾರ್ಮಲ್, ಏನು ತೊಂದರೆ ಇಲ್ಲ ತೊಂದರೆ ಇಲ್ಲ ಅಂತ ಹೇಳ್ತಾ ಇರ್ತದೆ. ಆಮೇಲೆ ಇಲ್ಲಿ ಅವ್ರಿಗೆ ದಿನದಿಂದ ದಿನಕ್ಕೆ ಕೈ ಹೊಡೆತ, ಕಾಲು ಹೊಡೆತ, ಕೈ ನೋವು, ಮೈ ನೋವು, ಸುಸ್ತು, ನಿಶಕ್ತಿಗಳು, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಕೆಲಸ ಕಡೆ ಹೋಗೋಕ್ಕೂ ಇಂಟ್ರೆಸ್ಟ್ ಇರಲ್ಲ. ಅಲ್ಲಿ ಕೆಲ್ಸಕ್ಕೆ ಹೋದ್ರು ನಾನಾ ರೀತಿ ಹಲವು ರೀತಿಗಳು ಮಾ ಅದೇ ಅವಮಾನಗಳು, ಅಪಮಾನಗಳು. ಆಮೇಲೆ ಅಲ್ಲಿರೋರಿಗೆ ಇರೋರಿಗೆ ವೈಮನ್ಸುಗಳು, ತೊಂದರೆಗಳಾಗ್ತಾನೇ ಇರ್ತದೆ. ಆಮೇಲೆ ಇವ್ರು ಏನು ಮಾಡ್ತಾರೆ, ದಿನ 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 ಆರು ತಿಂಗಳು ವರ್ಷದೊಳಗಡೆ ಇವ್ರಿಗಿರೋ ಕಾಸು ಹೋಗಿರ್ತದೆ. ಅಂದರೆ ಇರೋ ಅಮೌಂಟು ಅಲ್ಲಿ ಸೋರ್ಸ್ ಬರಲ್ಲಲ್ಲ, ಬರ್ದಿರ ಏನಾಗ್ತದೆ ಎಲ್ಲ ಲಾಸ್ ಆಗ್ತಾನೇ ಇರ್ತದೆ. ಇಲ್ಲಿ ಮನೆ ದಿನದಿಂದ ದಿನಕ್ಕೆ ಇಲ್ಲಿ ಬಿಡಬೇಕಾಗ್ತಿರ್ತದೆ. ಯಾವಾಗ ವಾಸ್ತುಗಳು ಹೆಚ್ಚು ಕಮ್ಮಿ ಆಗಿ ಈ ಥರ ಆದಾಗ ನಾವೇನು ಹೇಳ್ತೀವಿ ಅಂತಂದರೆ, ಈಗ ನೋಡಿ ಇಲ್ಲೆಲ್ಲ ಒಂದೊಂದು ಮನೆಯಲ್ಲಿ ಮಾತ್ರ ಇಷ್ಟು ಮನೆಗಳಿದ್ದಾವಲ್ಲ, ಎಲ್ಲ ಮನೆಗಳು ಖಾಲಿ ಇದ್ದಾವೆ. ಆಮೇಲೆ ಏನಾಗ್ತದೆ, ಯಾವಾಗ ಆರೋಗ್ಯಗಳು ಹೆಚ್ಚು ಕಮ್ಮಿ ಆದಾಗ ಇವು ಭೂತ ಪ್ರೇತಗಳು ಸೇರ್ಕೊಳಕ್ಕೆ ಹಿಡಿತವೆ. ಯಾವಾಗ ಅವು ಬಂದು ವಾಸ ಮಾಡ್ತವೆ, ಜನಕ್ಕೆ ಆರೋಗ್ಯ ಹೆಚ್ಚು ಕಮ್ಮಿ ಆಗಿ ದಿನದಿಂದ ದಿನಕ್ಕೆ ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗ್ತವೆ. ಮನೆ ಯಾವಾಗ ಖಾಲಿ ಮಾಡ್ಕೊಂಡು ಮಾಡ್ಕೊಂಡು ಹೋದಾಗ ಭೂತ ಪ್ರೇತಗಳು ಆಹ್ವಾನ ಆಗ್ತವೆ. ಆವಾಗ ನೋಡಿ ಎಲ್ಲ ಹಾಳು ಮಂಟಪಗಳು ಬಿದ್ದಂಗೆ ಬಿದ್ದು ವೇಸ್ಟು.
ಇದ್ದಕ್ಕಿದ್ದಂಗೆ.
ಇನ್ವೆಸ್ಟ್ಮೆಂಟ್ ಎಲ್ಲ ವೇಸ್ಟ್ ಇದು.
ಹೌದು ಹೌದು ಹೌದು. ಕೆಲವ್ರು ಏನಾಗ್ತಾರೆ, ಅವರು ಮಾನಸಿಕವಾಗಿ ಅಂದರೆ ಆರೋಗ್ಯದಲ್ಲಿ ಏರುಪೇರು, ಆಮೇಲೆ ಅವರು ಮಾನಸಿಕವಾಗಿ ಕುಗ್ಗುತ್ತಾ ಇರ್ತಾರೆ.
ಹ್ಞೂ
ಅವಾಗ ಇದ್ದಕ್ಕಿದ್ದಂಗೆ ಅವರು ಸೂಸೈಡ್ ಮಾಡ್ಕೊಳೋದು, ಚೆನ್ನಾಗಿರೋ ಕುಟುಂಬನೇ.
ಹ್ಞೂ ಸೊ ಈಗ ಇಲ್ಲಿ ಕ್ವಾರ್ಟರ್ಸ್ಗಳಲ್ಲಿ ಆಗಿರೋ ವಾಸ್ತು ಒಂದು ಮಿಸ್ಟೇಕು, ಅಭಿವೃದ್ಧಿ ಇಲ್ಲ.
ಹೌದೌದು, ಅಭಿವೃದ್ಧಿ ಇಲ್ಲ,
ಅದಾದಮೇಲೆ ಈ ಥರ ಪಾಳು ಬಿಟ್ಟಾಗ ಇಲ್ಲಿ ನೆಗೆಟಿವ್ ಬಂದು ಸೇರ್ಕೋತವೆ.
ನೆಗೆಟಿವ್ಗಳು ಆಟೋಮೆಟಿಕ್ ಸೇರ್ಕೊಂತವೆ.
ಸೊ ಹಂಗಾಗಿ ಗೌರ್ಮೆಂಟ್ ಇಷ್ಟೆಲ್ಲ ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿದರು, ಅದರಲ್ಲಿ ಲಾಭ ಇಲ್ಲ.
ಹೌದು, ವೇಸ್ಟ್ ಇದು, ಲಾಭ ಇಲ್ಲ,
ಕ್ವಾರ್ಟರ್ಸಲ್ಲಿ ಬದುಕೋರಿಗೆ ಆಲ್ಮೋಸ್ಟ್ ಸಕ್ಸಸ್ ಕಮ್ಮಿ.
ಸಕ್ಸಸ್ ಕಮ್ಮಿ. ಹೌದು, ಉದ್ಯೋಗದಲ್ಲಿ ತೊಂದರೆ.
ಯಾಕಂದರೆ ಅಲ್ಲಿ ಸೊ ಮಿಸ್ಟೇ ಮಿಸ್ಟೇಕ್ ವಾಸ್ತುದು ಪ್ಲಸ್ಸು ಇಲ್ಲಿಂದು ಬೇರೆ ಥರದ್ದು.
ಹೌದು ಹೌದೌದು, ವಾಸ್ತು ದೋಷ ಇರ್ತದೆ. ಹಾಂ, ಆಮೇಲೆ ಇಲ್ಲಿ ಏನೋ ಅಷ್ಟು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಪ್ಲ್ಯಾನ್ ಮಾಡ್ತಾರಲ್ಲ, ಅದನ್ನೇ ನೀಟಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ವಾಸ್ತು ಪ್ರಕಾರ ಮಾಡ್ಕೊಂಡು ಹೋಗ್ಬಿಟ್ಟಾಗ ಅಲ್ಲೇನಾಗ್ತದೆ, ನೆಗೆಟಿವ್ಗಳು ಅನ್ನೋದು ಬರಲ್ಲ ಅಲ್ಲಿ.
ಹ್ಞೂ
ಆಮೇಲೆ ಇರೋರಿಗೂ ಒಂದು ಅಭಿವೃದ್ಧಿ ಕಾಣಿಸ್ತಾ ಇರ್ತದೆ. ಆಮೇಲೆ ಇಲ್ಲಿ ಅಭಿವೃದ್ಧಿ ಯಾವಾಗ ಆಗ್ತಾ ಇರ್ತದೆ, ಇವಾಗ ಕೆಲಸ ಕಾರ್ಯಗಳಲ್ಲಿ ಅತ್ಯುತ್ತಮವಾಗಿ ಹೋಗ್ತಾ ಇರ್ತಾರೆ. ಆವಾಗ ಏನಾಗ್ತದೆ, ಮನೆ ಬಿಡೋಕ್ಕೆ ಚಾನ್ಸ್ ಇರಲ್ಲ.
ಓಕೆ.
ಇಲ್ಲಿ ಮನೆ ಯಾವಾಗ ಬಿಡ್ತಾರೆ ಅವ್ರಿಗೆ ಆರೋಗ್ಯನೂ ಎಫೆಕ್ಟು ಸೋರ್ಸು ಹೋಗ್ತಾ ಇರ್ತದೆ. ಆವಾಗ ಮನೆ ಬಿಡ್ತಾರೆ, ಮನೆ ಬಿಟ್ಟರೆ ಅಲ್ಲಿ ನೆಗೆಟಿವ್ಗಳು ಭೂತ ಪ್ರೇತಗಳು ಸೇರ್ಕೊಂತವೆ.
ಹ್ಞೂ ಓಕೆ. ಸೊ ಇದೊಂದು ಲೈವ್ ಉದಾಹರಣೆ.
ಹೌದು,
ಸುಮಾರು ಒಂದು ಎಷ್ಟೋ ಇದೊಂದು ಇಪ್ಪತ್ತು ಮೂವತ್ತು ವರ್ಷದಕ್ಕಿಂತ ಹಳೇದು ಅನಿಸುತ್ತೆ ಇದು.
ಅಲ್ಲ ನಾವು ಸುಮಾರು ಮೂರು ನಾಲ್ಕು ಕಡೆ ಹೋಗಿದ್ದೀವಿ ಇಲ್ಲಿ ಇದೇ ಥರನೇ ಒಂದು ಮ ವಿಡಿಯೋ ಮಾಡಬೇಕು ಮಾಡಬೇಕು ಅಂದ್ಬಿಟ್ಟು ತುಂಬ ಕಾಯ್ತಾ ಇದ್ವಿ, ಟೈಮ್ ಸಿಗಲಿಲ್ಲ.
ಹಾಂ, ಇದೊಂದೇ ಅಂತಲ್ಲ, ಆಲ್ಮೋಸ್ಟು. ಹ್ಞೂ
ಈಗ ನೈಟು ನಮಗೆ ಒಂದು ಅವಕಾಶ ಸಿಕ್ತು ಇಲ್ಲಿ ಬಿಜಾಪುರದಲ್ಲಿ, ಮಾಡೋಣ ಅಂದ್ಬಿಟ್ಟು ನಮ್ಮ ವೀಕ್ಷಕರಿಗೆ ಗೊತ್ತಾಗಲಿ ಇದು ಅಂತೇಳಿ ಮಾಡಿರೋದು.
ಹ್ಞೂ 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 ಆಲ್ಮೋಸ್ಟು ಕ್ವಾರ್ಟರ್ಸ್ಗಳು ಸುಮಾರು ನೋಡಿದ್ದೀವಿ, ಗೌರ್ಮೆಂಟ್ ಕ್ವಾರ್ಟರ್ಸ್ಗಳೇ.
ಹೌದೌದು, ಗೌರ್ಮೆಂಟ್ ಕ್ವಾರ್ಟರ್ಸ್ಗಳಲ್ಲಿ ಫೈಲರ್ಗಳು ಭಾಳ ಬಿದ್ದಿದ್ದಾವೆ,
ಅವೆಲ್ಲ ಫೇಲ್ಯೂರ್ ಆಗಿದ್ದಾವೆ, ಇದೇ ಥರ ಪಾಳು ಬಿದ್ದಾವೆ. ಸಾಕಷ್ಟು ದೊಡ್ಡ ದೊಡ್ಡ ಮನೆಗಳೇ ಖಾಲಿ ಖಾಲಿ, ಯಾರೂ ಇಲ್ಲ.
ಖಾಲಿ ಖಾಲಿ. ಹೌದೌದೌದು,
ಸೊ ವಿಡಿಯೋಗಳು ನಾವು ಅದನ್ನು ಮಾಡೋಕ್ಕಾಗಿರಲಿಲ್ಲ, ಬಟ್ ಇವತ್ತೇನೋ ಟೈಮ್ ಬಂದು ಓಕೆ ಮಾಡಿದ್ದೀವಿ.
ಹೌದು, ಮಾಡಿದ್ವಿ.
ಬಟ್ ಇದು ಲೈವ್ ಉದಾಹರಣೆ.
ಹೌದೌದು.
ಆಲ್ಮೋಸ್ಟ್ ಕ್ವಾರ್ಟರ್ಸ್ಗಳಲ್ಲಿರೋರು, ಕ್ವಾರ್ಟರ್ಸಲ್ಲಿ ವಾಸ ಮಾಡೋರಿಗೆ ಇದೊಂದು ಅನುಭವ.
ಅಲ್ಲ, ತೊಂಬತ್ತು ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ತೊಂದರೆಗಳೇ ಇರೋದಿಲ್ಲಿ ಈಗ.
ಸೊ ಎಲ್ಲ ಕ್ವಾರ್ಟರ್ಸ್ಗಳಲ್ಲಿ ಈ ಥರದ್ದೊಂದು ಮಿಸ್ಟೇಕ್ಸ್ ನೋಡ್ಬೋದು.
ಹೌದೌದು. ಈಗ ನೆನ್ನೆನೂ ಹೋದ್ವಲ್ಲ ನಾವು ಬಳ್ಳಾರಿ ಕಡೆ ಹೋದ್ವಿ ನೋಡಿರಿ, ಬಳ್ಳಾರಿನೂ ಹೋಗ್ಬಿಟ್ಟು ಬಂದ್ವಿ, ಅಲ್ಲಿನೂ ನೋಡಿ.
ಹೌದು ಹೌದು. ಹ್ಞೂ ಹ್ಞೂ
ಮತ್ತು ಮೊನ್ನೆ ಇನ್ನೊಂದು ಸರಿ ಕೋಲಾರ ಆಚೆ ಹೋಗಿದ್ವಿ, ಮುಳುಬಾಗಿಲು ಆಚೆ ಸುಮಾರು ನಾವು ನೋಡ್ಕೊಂಬಂದಿದ್ದೀವಿ.
ಮುಳುಬಾಗಿಲು ಹತ್ರ. ಹೌದು. ಹ್ಞೂ
ಎಲ್ಲರಿಗೂ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಆರೋಗ್ಯದಲ್ಲಿ ಏರುಪೇರು, ಇಲ್ಲ ಡೈವರ್ಸ್ಗಳಾಗೋದು, ತೊಂದರೆಗಳಾಗೋದು, ಕುಟುಂಬನೇ ಎಫೆಕ್ಟು ಈ ರೀತಿ ಆಗ್ತಾ ಇರ್ತದೆ.
ಒಟ್ಟಿನಲ್ಲಿ ಕುಟುಂಬ ಎಫೆಕ್ಟ್ ಐತೆ. ಹ್ಞೂ ಸೊ ಇದು ಲೈವ್ ಉದಾಹರಣೆ.
ನೋಡ್ಕೊಂಡು ತುಂಬ.
ಯಾಕಂದರೆ ಈ ಥರ ದೊಡ್ಡದೊಂದು ಕ್ವಾರ್ಟರ್ಸ್, ಇಷ್ಟು ದೊಡ್ಡ ಜಾಗ ಸಿಟಿ ಮಧ್ಯದಲ್ಲಿ.
ಹೌದೌದು.
ಇದು ಇಲ್ಲಿಗೆ ನಾವು ಯಾರು ಮನೆಗೆ ಬಂದಿದ್ವಿ, ಅವ್ರದ್ದು ಪರಿಚಯ ಮಾಡಿಲ್ಲ, ಹಂಗಾಗಿ ಸೊ ಅದು ಬೇಡ ಅಂತ ಎಂಪ್ಲಾಯ್ ಇದ್ದಾರೆ, ಹಾಗಾಗಿ. ಸೊ ಬಟ್ ಈ ಕ್ವಾರ್ಟರ್ಸ್ ಬಗ್ಗೆ ನಮ್ಮ raghavendra ಅವರು ತಿಳಿಸವ್ರೆ. ಓಕೆ, ನಮಸ್ಕಾರ.
ಓಕೆ, ನಮಸ್ಕಾರ ವೀಕ್ಷಕರೇ.
ಓಕೆ.